ವೀಕ್ಷಕರೇ, Hikannada ಯೂಟ್ಯೂಬ್ ಚಾನಲ್ಗೆ ಹಾಯ್ ಹಾಯ್. ಬೆಂಗಳೂರಿನ ಸಂಪಿಗೆಹಳ್ಳಿಯ ಠಾಣಾ ವ್ಯಾಪ್ತಿಯ ಅಗ್ರಹಾರ ಲೇಔಟ್ನ ಹರಿಹರೇಶ್ವರ ದೇವಸ್ಥಾನದ ಬಳಿ ತಾಯಿಯೇ ಮಗಳೊಬ್ಬಳನ್ನ ದೇವಸ್ಥಾನಕ್ಕೆ ಕರೆದೊಯ್ದು ಮಚ್ಚಿನಿಂದ ಹಲ್ಲೆ ಮಾಡಿ ನರ ಬಲಿ ಕೊಡೋದಕ್ಕೆ ಯತ್ನ ಮಾಡಿದ್ಲಾ ಅನ್ನೋ ಅನುಮಾನ ಈಗ ಕಾಡ್ತಾ ಇದೆ. ವಿಷಯ ಎಲ್ಲಿಂದ ಆರಂಭ ಆಗೋದಂದ್ರೆ, ಸರೋಜಮ್ಮ ಎನ್ನುವ ಮಹಿಳೆಯ ಮಗಳು ರಮ್ಯಾ ಎನ್ನುವರು ಸೋಮಶೇಖರ್ ಎನ್ನುವರನ್ನ ವಿವಾಹವಾಗಿ ಆನೇಕಲ್ನಲ್ಲಿ ವಾಸವಾಗಿದ್ರು. ರಮ್ಯಾ ಹಾಗೂ ಸೋಮಶೇಖರ್ ದಂಪತಿಗೆ ಇಬ್ಬರು ಮಕ್ಕಳಿದ್ರು. ಅವರು ಅನಾರೋಗ್ಯಕ್ಕೆ ತುತ್ತಾಗಿದ್ರು ಹಾಗೂ ರಮ್ಯಾಗ ಕೂಡ ಆರೋಗ್ಯದಲ್ಲಿ ಏರುಪೇರಾಗಿತ್ತು. ಹೀಗಾಗಿ ಗಂಡ ಸೋಮಶೇಖರ್ ಜೊತೆ 3 ದಿನಗಳ ಹಿಂದೆ ರಮ್ಯಾ ತವರು ಮನೆಗೆ ಬಂದಿದ್ಲು. ಹೀಗೆ ತವರಿಗೆ ಬಂದಿದ್ದ ರಮ್ಯಾಳನ್ನ ಬೆಳಗಿನ ಜಾವ 3:45ರ ವೇಳೆಗೆ ಮನೆಯಿಂದ ಸ್ವಲ್ಪ ದೂರ ಇರುವ ದೇವಸ್ಥಾನಕ್ಕೆ ತಾಯಿ ಸುಜಾತ ಕರೆತಂದಿದ್ರು. ದೇವರಿಗೆ ಪೂಜೆ ಮಾಡುವಾಗ ರಮ್ಯಾ ತಲೆಬಾಗಿ ನಮಸ್ಕರಿಸುತ್ತಿದ್ದರು. ಈ ವೇಳೆ ಮಚ್ಚಿನಿಂದ ತಾಯಿ ಸರೋಜಮ್ಮ ಕಡೆದಿದ್ದಾರೆ. ಇಷ್ಟೆಲ್ಲ ಘಟನೆ ನಡೆಯುವಾಗ ರಮ್ಯಾಳ ಗಂಡ ಸೋಮಶೇಖರ ಮನೆಯಲ್ಲಿದ್ದ. ಮಗಳ ನರಬಲಿಗೆ ಸಂಚು ಹಾಕಿದ್ರ ತಾಯಿ. ಯಾಕಂದ್ರೆ ಬುಧವಾರ ಅಮಾವಾಸ್ಯೆಯ ಹಿನ್ನೆಲೆಯಲ್ಲಿ ದೇವಸ್ಥಾನಕ್ಕೆ ಮಗಳನ್ನ ಬೆಳಗ್ಗೆ ಕರೆದುಕೊಂಡು ಹೋಗಿದ್ರು ತಾಯಿ. ಇದನ್ನ ನೋಡಿದ ಅಕ್ಕಪಕ್ಕದ ನೆರೆಯವರು ಪ್ರಶ್ನಿಸಿದ್ರಂತೆ. ಪೊಲೀಸ್ ಪ್ರಾಥಮಿಕ ತನಿಖೆಯಿಂದ ಗೊತ್ತಾಗಿದ್ದೇನೆಂದ್ರೆ, ಕಳೆದ ಒಂದು ತಿಂಗಳಿಂದ ಬೆಳಗಿನ ಜಾವ 4 ಗಂಟೆಗೆ ಸುಜಾತ ಪ್ರತಿದಿನ ಪೂಜೆಗೆ ಶುರು ಮಾಡ್ತಿದ್ಲಂತೆ. 2-3 ದಿನಗಳ ಹಿಂದೆ ರಮ್ಯಾ ತವರು ಮನೆಗೆ ಬಂದಿದ್ಲು. ಆ ಪ್ರಯುಕ್ತ ಮಗಳನ್ನ ಕೂಡ ಪೂಜೆಗೆ ಕರೆದುಕೊಂಡು ಬರ್ತಿದ್ಲು ಸುಜಾತ. ನಿನ್ನೆ ಬುಧವಾರನೂ ಬೆಳಗಿನ ಜಾವ ತಾಯಿ ಮಗಳು ಇಬ್ರು ಪೂಜೆಗೆ ಬಂದಿದ್ರು. ಸಿಸಿಟಿವಿಯಲ್ಲಿ ರಮ್ಯಾಳೆ ಮಚ್ಚು ಹಿಡಿದುಕೊಂಡು ಬರ್ತಾ ಇರುವಂತಹ ದೃಶ್ಯ ದಾಖಲಾಗಿತ್ತು. ರಮ್ಯಾ ಕುತ್ತಿಗೆಗೆ ಮಚ್ಚಿನಿಂದ ಹಲ್ಲೆ ಮಾಡಿದ ಸುಜಾತ ಹಣೆಯಲ್ಲೂ ಕೂಡ ಮಚ್ಚಿನಿಂದ ಕಡಿದ ಗಾಯ ಇತ್ತು. ಇನ್ನು ಸುಜಾತ ಹಣೆಯ ಮೇಲೆ ಆಗಿರುವಂತಹ ಗಾಯ ಸ್ವತಃ ಸುಜಾತಾನೇ ರಮ್ಯಾಗೆ ಹಲ್ಲೆ ನಡೆಸಿದ ನಂತರ ಭಯಗೊಂಡು ಮಾಡಿಕೊಂಡದ್ದ ಅಥವಾ ರಮ್ಯಾ ತಾಯಿಗೆ ಹಲ್ಲೆ ನಡೆಸಿದ್ದ ಅನ್ನೋದು ಗೊತ್ತಾಗಬೇಕಷ್ಟೇ. ಇನ್ನೊಂದು ಮಾಹಿತಿಯ ಪ್ರಕಾರ ರಮ್ಯಾಳ ತಾಯಿ ಸುಜಾತ ಮಾನಸಿಕ ಅಸ್ವಸ್ಥೆ. ಆದರೂ ಸಿಸಿಟಿವಿಯಲ್ಲಿ ರಮ್ಯಾಳೆ ಮಚ್ಚನ್ನ ಹಿಡಿದುಕೊಂಡು ಬರ್ತಾ ಇರುವಂತಹ ದೃಶ್ಯ ದಾಖಲಾಗಿರೋದು ಹಲವು ಅನುಮಾನಗಳಿಗೆ ಕಾರಣ ಆಗಿದೆ. ಯಾಕಂದ್ರೆ ತಾಯಿಗೆ ಮಾನಸಿಕ ಆರೋಗ್ಯ ಸಮಸ್ಯೆ ಇರಬಹುದು, ಆದ್ರೆ ಮಗಳು ಯಾಕೆ ಮಚ್ಚನ್ನ ಕೈಯಲ್ಲಿ ಹಿಡ್ಕೊಂಡು ಬರ್ತಾಳೆ ಅಲ್ವಾ?